ಇವತ್ತು ಕಡಲೆಕಾಯಿ ಪರಿಷೆ ನೋಡೋಣ ಅಂತ ಬಸವನ ಗುಡಿಗೆ ಬಂದಿದ್ದೀವಿ. ಪ್ರತಿ ವರ್ಷನೂ ಇಲ್ಲಿಗೆ ಬರ್ತೀವಿ, ಅದೇ ಥರ ಈ ವರ್ಷ ಕೂಡ ಬಂದಿದ್ದೀವಿ. ಕಡಲೆಕಾಯಿ ಪರಿಷೆ ಹೇಗೆ ನಡೆಯುತ್ತೆ ಅಂತ ನೋಡೋಣ ಅಂತ ಈ ಸರಿ ತುಂಬ ಖುಷಿಯಿಂದ ಕಾಯ್ತಾ ಇದ್ದೀನಿ. ಪ್ರತಿ ವರ್ಷ ಮೂರು ದಿನ ನಡೀತಾ ಇತ್ತು ಕಡಲೆಕಾಯಿ ಪರಿಷೆ, ಆದರೆ ಈ ವರ್ಷ ಐದು ದಿನ ನಡೀತಾ ಇದೆ. ಅದಕ್ಕೋಸ್ಕರ ತುಂಬಾನೇ ಖುಷಿ ಇದೆ. ಯಾಕಂದ್ರೆ ಈ ವರ್ಷ ಕಡಲೆಕಾಯಿ ಪರಿಷೆಗೆ ಹೋಗಕ್ ಆಗಲ್ವೇನೋ ಅಂತ ಅನ್ಕೊಂಡ್ಬಿಟ್ಟಿದೆ. ಯಾಕಂದ್ರೆ ನಂಗೆ ಅಷ್ಟು ಹುಷಾರಿರಲಿಲ್ಲ. ಕಡಲೆಕಾಯಿ ಪರಿಷೆ ಸ್ಟಾರ್ಟ್ ಆಗಿ ಆಲ್ರೆಡಿ ಮೂರು ದಿನ ಆಗೋಗ್ಬಿಟ್ಟಿದೆ, ಇನ್ನು ಎರಡು ದಿನ ಇದೆ. ನಾನು ಇವತ್ತು ಬಂದಿದ್ದೀನಿ, ನಾಳೆ ಕೂಡ ಒಂದು ದಿನ ಇದೆ. ಪ್ರತಿ ವರ್ಷನೂ ಸಂಜೆ ಆರು ಗಂಟೆ ಒಳಗೆ ಇಲ್ಲಿಗೆ ಬರ್ತೀವಿ. ಒಂದೊಂದ್ಸರಿ ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ಇಷ್ಟ ಆದ್ರೆ ಹೋಗ್ತೀವಿ, ಕೆಲವೊಂದ್ಸರಿ ಹೋಗೋದಕ್ಕೆ ಹೋಗಲ್ಲ, ಬರೀ ಜಾತ್ರೆ ನೋಡ್ಕೊಂಡು ಹೊರಟೋಗ್ಬಿಡ್ತೀವಿ. ಬಟ್ ಈ ಸಾರಿ ಇಲ್ಲಿಗೆ ಹೋದಾಗ ಯಾಕೋ ಗೊತ್ತಿಲ್ಲ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ದೇವಸ್ಥಾನದ ಒಳಗಡೆ ಹೋಗಿದ್ವಿ ದರ್ಶನ ಮಾಡ್ಕೊಂಡ್ ಬರೋಣ ಅಂತ. ಇಲ್ಲಿಂದ ಏನೋ ಚೆನ್ನಾಗಿ ರೆಡಿಯಾಗಿ ಹೋಗಿದ್ವಿ. ಬಟ್ ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಆಚೆ ಬರೋದ್ರೊಳಗೆ ಹೇರ್ ಸ್ಟೈಲ್ ಎಲ್ಲ ಇದ್ದಂಗೆ ಇರೋದಿಲ್ವಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ಒಂದೆರಡು ಫೋಟೋ ಮತ್ತೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ವಿ. ಆದರೆ ರಶ್ ಎಷ್ಟರ ಮಟ್ಟಿಗೆ ಇತ್ತು ಅಂತಂದ್ರೆ ಜನ ಅಡ್ಡ ಅಡ್ಡ ಬರ್ತಾನೆ ಇದ್ರು.
ಹಿಂಗ್ ಹಿಡ್ಕೊ, ಹಿಂಗೆ ಕೈಲಿ. ಹಿಂಗೆ ಈ ಕಡೆ ಕೈಲಿ ಹಿಂಗ್ ಹಿಡ್ಕೊ. ಹಿಂಗ ಏನ್ ನೋಡು, ಈ ಕಡೆ ಕೈ, ಈ ಕಡೆ ಕೈ. ಈ ಕಡೆ ಹಿಂಗ ಕೂಡ್ಸು ಎರಡು. ಹಾ, ಹಂಗೆ ಹಂಗೆ ಕೂಡ್ಸು ಕೂಡ್ಸು ಬೇಗ. ಕೊಡ್ತಿದ್ದೀನಿ. ಹೆಬ್ಬೆಳ್ ಕೂಡ್ಸು. ಹಾ. ಹಿಂಗ್ ಮಡಚೋದೆಲ್ಲ ಹೆಬ್ಬೆಳ್ ಕೆಳಗಡೆಗೆ. ಓ ಹಂಗ. ಹಿಂಗ್ ಹಿಂಗೆ ಹಿಂಗೆ ನನ್
ಫೋಟೋ ತೆಗೆಸ್ಕೊಳ್ಳೋವಾಗ ಜನ ಅಡ್ಡ ಅಡ್ಡ ಬರ್ತಿದ್ದರಿಂದ ಅಷ್ಟು ನೀಟಾಗಿ ಫೋಟೋಗಳನ್ನ ತೆಗೆಸ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಸೆಲ್ಫಿಗೆ ಶಿಫ್ಟ್ ಆಗೋಗ್ಬಿಟ್ವಿ. ಒಂದಷ್ಟು ಒಳ್ಳೆ ಮೆಮರಿಗಳನ್ನ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದಷ್ಟು ಫೋಟೋ ಮತ್ತು ವೀಡಿಯೋಗಳನ್ನ ತಗೊಂಡು ಜಾತ್ರೆ ನೋಡೋಣ ಅಂತ ಹೊರಟ್ವಿ. ಜಾತ್ರೆ ನೋಡೋದಕ್ಕೆ ಸ್ವಲ್ಪ ಟೈಮ್ ಆಗೋಗ್ಬಿಟ್ಟಿತ್ತು ಅಂತ ಅನ್ನಿಸ್ತು. ಯಾಕಂದರೆ ನಾವು ಗಣಪತಿ ದೇವಸ್ಥಾನದೊಳಗಡೆ ದರ್ಶನ ಮಾಡ್ಕೊಂಬರಕ್ಕೆ ಅಂತ ಹೋಗಿದ್ವಲ್ಲ, ಅದಕ್ಕೋಸ್ಕರ ಜಾಸ್ತಿ ರಶ್ ಇತ್ತು. ಆಚೆ ಬರೋದ್ರೊಳಗೆ ಒನ್ ಅವರ್ ಆಯಿತು. ಒನ್ ಅವರ್ ಆಯ್ತಾ ಅಥವಾ ಒನ್ ಅವರ್ಗಿಂತ ಜಾಸ್ತಿನೇ ಆಯ್ತಾ ಅಷ್ಟು ಕರೆಕ್ಟಾಗಿ ನೆನಪಿಲ್ಲ. ಒಟ್ಟಿನಲ್ಲಿ ತುಂಬ ಟೈಮ್ ಆಯಿತು. ಕ್ಯೂ ಅಲ್ಲಿ ನಿಂತ್ಕೊಂಡು ಗಣಪತಿ ದರ್ಶನ ಮಾಡಿ ಬರೋದ್ರೊಳಗೆ ಒಂದಷ್ಟು ಟೈಮ್ ಆಗಿತ್ತು. ನಾವು ದೊಡ್ಡ ಬಸವಣ್ಣ ನೋಡಬೇಕು ಅಂತ ಕೂಡ ಅನ್ಕೊಂಡಿದ್ವಿ. ಯಾಕಂದರೆ ಒಂದೊಂದ್ಸರಿ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಂದರೆ ಕಡಲೆಕಾಯಿನ ಉಪಯೋಗಿಸಿ ಮಾಡಿರ್ತಾರೆ, ಅದನ್ನು ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಬೇಕು ಅಂತ ಅನ್ಕೊಂಡಿದ್ವಿ. ಬಟ್ ಜಾಸ್ತಿ ಟೈಮ್ ಆಗೋಗಿದ್ರಿಂದ ಹೋಗಲಿಲ್ಲ. ಕಡಲೆಕಾಯಿ ಪರಿಷೆಗೆ ಹೋಗಿ ಆ ಒಂದು ಅಲಂಕಾರನ ನೋಡಲಿಲ್ಲ ಅಂದರೆ ವೇಸ್ಟು ಅಂತ ಅನ್ಸುತ್ತೆ. ಅಷ್ಟು ಚೆನ್ನಾಗಿ ಮಾಡಿರ್ತಾರೆ. ಬಟ್ ಮಾಡಿದ್ರೋ ಇಲ್ವೋ ಅದ್ರ ಬಗ್ಗೆ ಗೊತ್ತಿರಲಿಲ್ಲ ನಮಗೂ ಕೂಡ ಈ ವರ್ಷ. ಗಣಪತಿಗೂ ಒಂದೊಂದು ಸರಿ ಕಡಲೆಕಾಯಲ್ಲಿ ಅಲಂಕಾರ ಮಾಡಿರೋಂಥದ್ದನ್ನು ನಾವು ನೋಡ್ತಿರ್ತೀವಿ ಕಡಲೆಕಾಯಿ ಪರಿಷೆ ಮಾಡುವಾಗ. ಬಟ್ ಈ ಸರಿ ಮಾಡಿರಲಿಲ್ಲ. ಅದಕ್ಕೆ ನಮಗೆ ನಾವೇ ಒಂದು ಎಕ್ಸ್ಕ್ಯೂಸ್ ಕೊಟ್ಕೊಂಡ್ಬಿಟ್ವಿ. ಏನಂತ ಅಂದರೆ ಜಾತ್ರೆ ನೋಡೋದಕ್ಕೆ ಟೈಮ್ ಆಗೋಗ್ಬಿಟ್ಟಿತ್ತಲ್ವ, ಅದಕ್ಕೆ ಬಸವಣ್ಣಂಗೂ ಮಾಡಿರಲ್ಲ ಅಂತ ನಾವೇ ಅನ್ಕೊಂಡ್ಬಿಟ್ಟು ಸೊ ಅಲ್ಲಿಗೆ ಹೋಗಿ ನೋಡೋಂಥದ್ದು ಏನೂ ಇಲ್ಲ ಬಿಡು, ಅನ್ ಅಷ್ಟೊಂದೆಲ್ಲ ಅಲಂಕಾರ ಮಾಡಿರೋದಿಲ್ಲ ಕಡಲೆಕಾಯಲ್ಲಿ, ಮಾಮೂಲಿ ಅಲಂಕಾರ ಮಾಡಿರ್ತಾರೆ, ಹೂವು ಎಲ್ಲ ಹಾಕಿರ್ತಾರೆ ಅಷ್ಟೇ, ಜಾತ್ರೆ ನೋಡೋಕೆ ಟೈಮ್ ಆಗೋಗ್ಬಿಟ್ಟಿದೆ ಅಂತ ಹಾಗೆ ಹೊರಟ್ಬಿಟ್ವಿ. ಪ್ರತಿ ವರ್ಷನೂ ಕಡಲೆಕಾಯಿ ಪರಿಷೆಗೆ ಬಂದಾಗ ನಂದೊಂದಷ್ಟು ಫೇವ್ರೇಟ್ಸ್ ಇದೆ. ಕಾಟನ್ ಕ್ಯಾಂಡಿ ಆಗಿರ್ಬೋದು, ಬಾಂಬೆ ಮಿಠಾಯಿ ಆಗಿರ್ಬೋದು ಅಂಥದ್ದನ್ನು ಕಡ್ಡಾಯವಾಗಿ ತೊಗೊಂಡೇ ತೊಗೊತಿದ್ದೆ. ಬಟ್ ಈ ಸರಿ ಮನೆಯಿಂದನೇ ಯೋಚನೆ ಮಾಡ್ಕೊಂಡ್ ಬಂದಿದ್ವಿ, ಬೇರೆ ಏನಾದರೂ ಹೊಸದನ್ನು ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು. ಯಾಕಂದರೆ ಸುಮಾರು ಐಟಮ್ಗಳಿರುತ್ತೆ ತಿನ್ನೋದಕ್ಕೆ, ಯಾವ್ದು ಬೇಕಾದರೂ ತೊಗೋಬೋದು ಅಂತ ಇದ್ದಾಗ ಬರೀ ಅದನ್ನೇ ಯಾಕೆ ಪ್ರತಿ ಸರಿ ಟೇಸ್ಟ್ ಮಾಡೋದು, ಬೇರೆ ಏನಾದರೂ ಹೊಸದಾಗಿ ತಿನ್ನೋಣ ಅಂತ ಅಂದ್ಬಿಟ್ಟು ಈ ಸರಿ ಕ್ಯಾಪ್ಸಿಕಮ್ ಬೋಂಡಾನ ಆರ್ಡರ್ ಮಾಡಿದ್ದೀವಿ. ಅದರಲ್ಲಿ ಏನು ಸ್ಪೆಷಲ್ ಅಂತ ಕೇಳಬೇಡಿ, ಯಾಕೋ ಗೊತ್ತಿಲ್ಲ ಅಲ್ಲಿಗೆ ಹೋದಾಗ ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ತಗೊಂಡಿದ್ದು. ನಾವು ಆರ್ಡರ್ ಮಾಡಿ ತುಂಬಾ ಹೊತ್ತಾಗಿದ್ರು ನಮಗೆ ಮಾತ್ರ ಕೊಡ್ತಾನೆ ಇಲ್ಲ ಕ್ಯಾಪ್ಸಿಕಮ್ ಬೋಂಡಾನ, ಬೇರೆಯವ್ರಿಗೆಲ್ಲ ಕೊಡ್ತಾನೆ ಇದ್ರು. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕ್ಯಾಪ್ಸಿಕಮ್ ಬೋಂಡಾಗಳು ಖಾಲಿ ಆಗೋಗ್ಬಿಟ್ಟಿತ್ತು, ಹೊಸದಾಗಿ ಮಾಡ್ತಿದ್ರು. ಬಟ್ ಮಾಡಿದನ್ನೆಲ್ಲ ಬೇರೆಯವ್ರಿಗೆ ಕೊಡ್ತಾ ಇದ್ರು. ಕೊನೆಗೆ ನಾವು ಬಾಯ್ ಬಿಟ್ಟು ಕೇಳಿದ್ವಿ, ನಮಗೆ ಕೊಡಿ, ನಾವು ಆಲ್ರೆಡಿ ಮುಂಚೆನೆ ಆರ್ಡರ್ ಮಾಡಿದೀವಿ ಅಂತ ಅಂದ್ಬಿಟ್ಟು. ಯಾಕಂದ್ರೆ ನಾವು ತುಂಬಾ ಹೊತ್ತಿಂದ ಕಾಯ್ತಾ ಇದ್ವಿ, ಜೊತೆಗೆ ದೇವಸ್ಥಾನದ ಒಳಗಡೆ ಬೇರೆ ಹೋಗಿ ಬಂದಿದ್ವಿ, ಕ್ಯೂ ಅಲ್ಲಿ ತುಂಬಾ ಹೊತ್ತು ಅಲ್ಲಿ ಬೇರೆ ನಿಂತ್ಕೊಂಡಿದ್ವಿ, ಅಲ್ಲೇ ಟೈಮ್ ತುಂಬಾನೇ ವೇಸ್ಟ್ ಆಗಿತ್ತು. ಜೊತೆಗೆ ಆಚೆ ಇಲ್ಲಿಗೆ ಬಂದ್ಮೇಲೂ ಕೂಡ ಆರ್ಡರ್ ಕೊಟ್ಟಾದ್ಮೇಲೆ ಇವ್ರು ತುಂಬಾ ಹೊತ್ತಾದ್ರೂ ಕೊಡ್ತಾನೆ ಇಲ್ಲ, ಬೇರೆಯವ್ರಿಗೆ ಕೊಡ್ತಾ ಇದ್ರು. ಕಡೆಗೆ ಇನ್ನೇನು ಮಾಡೋದು, ನಮಗೂ ಕೊಡಿ ಅಂತ ಕೇಳಬೇಕಾಯ್ತು. ಜನನೂ ಜಾಸ್ತಿ ಇದ್ರು, ತುಂಬ ಜನ ಆರ್ಡರ್ಗಳು ಕೊಡ್ತಾ ಇದ್ರು. ಹಾಗಾಗಿ ಅವ್ರಿಗೆ ಯಾವ್ಯಾವ್ದು ನೆನಪಿತ್ತು ಅದನ್ನು ಕೊಡ್ತಾ ಹೋದ್ರು. ನಾವು ಮುಂದೆನೇ ನಿಂತಿದ್ವಿ, ಆದರೂ ಕೂಡ ಅವ್ರಿಗೆ ಕಾಣಿಸ್ತಾನೆ ಇಲ್ಲ. ಅವ್ರು ಪ್ರತಿ ಸರಿ ಬೇರೆಯವ್ರಿಗೆ ಕೊಟ್ಟಾಗೆಲ್ಲ ನಾವು ಹೇಳ್ತಾ ಇದ್ವಿ, ಅಣ್ಣ ನಮಗೆ ಕೊಡಿ ನಮಗೆ ಕೊಡಿ ಅಂತ ಅಂದ್ಬಿಟ್ಟು. ಅದು ಯಾಕೋ ಗೊತ್ತಿಲ್ಲ, ಅವ್ರು ಬೇರೆಯವ್ರಿಗೆ ಕೊಡ್ತಾಯಿದ್ರು. ಕೊನೆಗೆ ಲಾಸ್ಟಿಗೆ ನಮಗೂ ಕೂಡ ಕೊಟ್ಟರು. ಬಟ್ ಆದರೂ ತುಂಬ ಹೊತ್ತು ಇಲ್ಲಿ ಕಾಯಬೇಕಾಯ್ತು, ಯಾಕಂದರೆ ಒಂದು ಕ್ಯಾಪ್ಸಿಕಮ್ ಬೋಂಡಗಳು ರೆಡಿ ಇರಲಿಲ್ಲ, ಇನ್ನೊಂದು ತುಂಬ ಜನ ಇದ್ದರು. ಅಂಗಡಿಯಲ್ಲಿ ಬೋಂಡ ಮಾಡೋರೊಬ್ರು ಇದ್ರು, ಮತ್ತು ಹಾಕಿ ಕೊಡೋರು ಇನ್ನೊಬ್ರು ಇದ್ರು. ಹಾಗಾಗಿ ಅವರು ಕೂಡ ಜಾಸ್ತಿ ಜನ ಇಲ್ಲದಿದ್ರಿಂದ ಸ್ವಲ್ಪ ಲೇಟ್ ಆಗ್ತಾ ಇತ್ತು.
ನಮ್ದು ನಮ್ದು ಈ ಸರಿ ನಮಗೆ ಕೊಡಿ.
ಅವಾಗಿಂದ ನಿಂತಿದೀವಿ ಇಲ್ಲಿ.
ಆಗಿಂದ ನಿಂತಿದ್ದೀವಿ.
ಕ್ಯಾಪ್ಸಿಕಮ್ ಬೋಂಡ ತಿಂದ್ವಿ, ತುಂಬಾ ಚೆನ್ನಾಗಿ ಮಾಡಿದ್ರು. ಒಂದ್ಸರಿ ಕ್ಯಾಪ್ಸಿಕಮ್ ಬೋಂಡನ ಬೇಯಿಸಿ ಆದಮೇಲೆ ಮತ್ತೆ ಇನ್ನೊಂದ್ಸರಿ ಎಣ್ಣೆಲಿ ಹಾಕಿ ಕರೆದಿದ್ರು. ಅದೆಷ್ಟು ಹೆಲ್ತಿನೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಕ್ಯಾಪ್ಸಿಕಮ್ ಬೋಂಡ ತಿಂದಾದ್ಮೇಲೆ ಸ್ವಲ್ಪ ಹೊಟ್ಟೆ ತುಂಬ್ದಂಗೆ ಅನ್ನಿಸ್ತು. ಹಾಗಾಗಿ ಮುಂದೆ ಹೋದ್ವಿ, ಬೇರೆ ಏನೇನಿದೆ ನೋಡೋಣ ಅಂತ ಅಂದ್ಬಿಟ್ಟು ಜಾತ್ರೆಯಲ್ಲಿ. ಪ್ರತಿ ವರ್ಷನೂ ಕಡಲೆಕಾಯಿ ಪರಿಷೆ ಜೊತೆಗೆ ಒಂದು ಕಾರ್ನರಲ್ಲಿ ಬೆಲ್ಲದ ಪರಿಷೆ ಅಂತ ಮಾಡ್ತಾರೆ. ಬೇರೆ ಬೇರೆ ಊರುಗಳಿಂದೆಲ್ಲ ಬೆಲ್ಲ ಮಾಡ್ಕೊಂಡ್ ಬಂದಿರ್ತಾರೆ. ಅದನ್ನ ಟೇಸ್ಟ್ ಮಾಡಿ ನೋಡ್ಬೋದು, ಇಷ್ಟ ಆದರೆ ಅದನ್ನ ತಗೊಬೋದು ಕೂಡ. ತುಂಬಾನೇ ಚೆನ್ನಾಗಿರುತ್ತೆ. ಬಟ್ ಈ ಸರಿ ಎಲ್ಲೂ ಕಾಣಿಸ್ಲೇ ಇಲ್ಲ ಅದು. ಕಡಲೆಕಾಯಿ ಪರಿಷೆ ಏನೋ ಸೂಪರ್ ಆಗಿ ನಡೀತಾ ಇತ್ತು, ಜನ ಕೂಡ ಜಾಸ್ತಿ ಆಗ್ತಾ ಇದ್ರು. ಸಣ್ಣ ಸಣ್ಣ ಮಕ್ಕಳುಗಳನ್ನೆಲ್ಲ ಜಾತ್ರೆ ಕರ್ಕೊಂಡ್ ಬಂದ್ಬಿಟ್ಟಿರ್ತಾರೆ. ಅಲ್ಲಿ ಬೇರೆ ಸಿಕ್ಕಾಪಟ್ಟೆ ರಶ್ಶು ಒಂದ್ ಕಡೆ, ಇನ್ನೊಂದ್ ಕಡೆ ಸೌಂಡ್ ಜಾಸ್ತಿ. ಆ ಮಕ್ಕಳೆಲ್ಲ ಅದನ್ನ ತಡ್ಕೊಳಕ್ ಆಗ್ಲಿಲ್ವೋ ಏನೋ ಗೊತ್ತಿಲ್ಲ, ಜೋರಾಗಿ ಅಳ್ತಾ ಇದ್ರು ಒಂದಷ್ಟು ಮಕ್ಕಳು. ಈ ಒಂಥರ ವಿಸಿಲ್ಗಳೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ಕೊಂಡ್ಕೊಂಡ್ಬಿಡ್ತಾರೆ ಕಾಲೇಜ್ ಮಕ್ಕಳು. ಜೋರಾಗಿ ಅದರಲ್ಲಿ ಸೌಂಡ್ ಮಾಡ್ತಿರ್ತಾರೆ. ಸುಮಾರು ಜನ ವಯಸ್ಸಾದವರು ಮತ್ತು ಮಕ್ಕಳೆಲ್ಲ ಅದನ್ನು ತಡ್ಕೊಳಕ್ ಆಗೋದೇ ಇಲ್ಲ, ಅಷ್ಟು ಸೌಂಡ್ ಮಾಡ್ತಾರೆ. ಪ್ರತಿ ಸರಿ ಜಾತ್ರೆಗೆ ಬಂದಾಗಲೂ ನಾನು ಮರ್ಗೆಣ್ಸಿನ ಚಿಪ್ಸನ್ನು ಟೇಸ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಮಾಡ್ತಾ ಇರಲಿಲ್ಲ. ಆದರೆ ಈ ವರ್ಷ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಮನೆ ಹತ್ರ ಇದ್ದಾಗೆಲ್ಲ ಯಾವಾಗಲೂ ಪೊಟ್ಯಾಟೊ ಚಿಪ್ಸ್ ಮತ್ತು ಬನಾನಾ ಚಿಪ್ಸ್ನ ತಿಂತಾನೆ ಇರ್ತೀವಿ. ಬಟ್ ಈ ಸರಿ ಮರ್ಗೆಣ್ಸಿನ ಚಿಪ್ಸ್ ತಿನ್ನಬೇಕು ಅಂತ ಅನಿಸಿತ್ತು, ಸೂಪರ್ ಆಗಿತ್ತು ಅದು ಕೂಡ. ಇಷ್ಟೊಂದು ಟೇಸ್ಟ್ ಇರುತ್ತೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಜಾತ್ರೆಗೆ ಯಾವಾಗಲೇ ಬಂದರೂ ಕೂಡ ನಾವು ಕಡಲೆಕಾಯಿ ತೊಗೊಳ್ತೀವಿ ಮತ್ತು ಕಡಲೆಪುರಿನ ತೊಗೊಂಡೇ ತೊಗೊತೀವಿ. ಹಾಗಾಗಿ ಅಮ್ಮ ಅವಾಗವಾಗ ಕಡಲೆಕಾಯಿ ಮಾರೋ ಹತ್ರ ಎಲ್ಲ ಹೋಗ್ಬಿಟ್ಟು ಎಷ್ಟು ಎಷ್ಟು ಅಂತ ಬೆಲೆ ಕೇಳ್ತಾ ಇದ್ರು. ಕಡಲೆಪುರಿ ಏನೋ ಇಷ್ಟು ಸೇರಿಗೆ ಇಷ್ಟು ರೂಪಾಯಿ ಅಂತ ಹೇಳ್ತಾರೆ, ಕಡಿಮೆ ಅಂತಲೇ ಅನಿಸುತ್ತೆ. ಬಟ್ ಆದರೆ ಈ ಖಾರ ಮತ್ತು ಬತ್ತಾಸೆಲ್ಲ ತೊಗೊಳ್ಬೇಕಾದ್ರೆ ಗೊತ್ತಾಗುತ್ತೆ ಒರಿಜಿನಲ್ ಬೆಲೆ ಏನು ಅಂತ ಅಂದ್ಬಿಟ್ಟು. ಸ್ವಲ್ಪ ಜಾಸ್ತಿ ಇರುತ್ತೆ ಅದ್ರ ಬೆಲೆ. ಜೊತೆಗೆ ಜಾಸ್ತಿ ಮಸಾಲ ಪಾಪಡ್ ಎಲ್ಲ ಕಡೆ ಮಾರ್ತಾ ಇದ್ರು. ಮಸಾಲ ಪಾಪಡ್ನ ಕೂಡ ಜನ ತುಂಬ ಇಷ್ಟಪಟ್ಟು ತಗೊಳ್ತಾ ಇದ್ರು. ಬಟ್ ಅದೇನೋ ಗೊತ್ತಿಲ್ಲ, ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಹಾಗಾಗಿ ಅದನ್ನು ತಗೊಳ್ಳಿಲ್ಲ ನಾನು. ಆಮೇಲೆ ಬಬಲ್ ಬ್ಲಾಸ್ಟರ್, ಅದು ನನ್ನ ಫೇವ್ರೇಟ್, ಅದನ್ನು ಕೂಡ ತಗೊಂತಿರ್ತೀನಿ ಪ್ರತಿ ವರ್ಷ. ಬಟ್ ಆದರೆ ಈ ವರ್ಷ ಬೇಡ ಅಂತ ಹಾಗೆ ಬಂದೆ. ಆದರೆ ಬೆಲೆ ಎಷ್ಟು ಅಂತ ಕೇಳಿದೆ. ಪ್ರತಿ ವರ್ಷ ಥರನೇ ಈ ವರ್ಷನೂ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅಷ್ಟೇ ಅದರ ಬೆಲೆ ಇದ್ದಿದ್ದು. ಬಟ್ ತುಂಬ ಇಷ್ಟಪಟ್ಟು ತಗೊಳ್ತಿದ್ದೆ ಲಾಸ್ಟ್ ವರ್ಷ ಎಲ್ಲ. ಆದರೆ ಈ ಸರಿ ಸ್ವಲ್ಪ ಏನಾದರೂ ಯುನೀಕ್ ಆಗಿರಲಿ ಅಂತ ಅಂದ್ಬಿಟ್ಟು ನಾನೇ ಬೇಕು ಅಂತ ತಗೊಳ್ಳಿಲ್ಲ.
ಜಾತ್ರೆಯಲ್ಲಿ ಮುಂದೆ ಹೋದಾಗ ಒಂದಷ್ಟು ಬ್ಯಾಗ್ಗಳನ್ನ ನೋಡಿದ್ವಿ. ಬ್ಯಾಗ್ ನೋಡಿದಾಗ ಅಲ್ಲಿ ನಂತರದ್ದೇ ಇನ್ನೊಂದು ಬ್ಯಾಗನ್ನು ಹಾಕಿದ್ರು. ಅಂದರೆ ನಾನೊಂದು ಸೈಡ್ ಬ್ಯಾಗ್ ಹಾಕೊಂಡು ಹೋಗಿದ್ದೆ, ಅದೇ ಥರ ಡಿಟ್ಟೋ ಡಿಟ್ಟೋ ಇನ್ನೊಂದು ಬ್ಯಾಗ್ ಇತ್ತು. ಅದು ನೋಡಿ ನಂಗೊಂಥರ ಖುಷಿ ಆಯಿತು. ಆಮೇಲೆ ನಾನು ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ, ಅಮ್ಮ ಇಲ್ಲಿ ನೋಡಮ್ಮ ನನ್ನ ಥರದ ಬ್ಯಾಗನ್ನು ಅಲ್ಲಿ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು. ಅವಾಗ ನಮ್ಮಮ್ಮ ಹೇಳ್ತಾಯಿದ್ರು, ನೀನು ತೊಗೊಂಡಿದ್ದ ಬ್ಯಾಗು ಇಲ್ಲೇ ಅಲ್ವಾ ಅಂತ ಅಂದ್ಬಿಟ್ಟು. ಅಂದರೆ ಲಾಸ್ಟ್ ವರ್ಷ ಕಡಲೆಕಾಯಿ ಪರಿಷೆಗೆ ಬಂದಾಗ ನಾನು ಅದೇ ಬ್ಯಾಗನ್ನು ಪರ್ಚೇಸ್ ಮಾಡಿದ್ದೆ, ಬಟ್ ನಾನು ಮರ್ತೋಗ್ಬಿಟ್ಟಿದ್ದೆ ಎಲ್ಲಿ ತೊಗೊಂಡಿದ್ದು ಅಂತ ಅಂದ್ಬಿಟ್ಟು. ಇನ್ನು ಕೊರಿಯನ್ ಕಾರ್ನ್ ಡಾಗ್ ಇತ್ತಲ್ಲ, ಅದೆಲ್ಲ ಕಡೆ ಫೇಮಸ್ ಆಗೋಗ್ಬಿಟ್ಟಿದೆ. ಹಾಗಾಗಿ ಅದರ ಹಾವಳಿ ಜಾತ್ರೆಯಲ್ಲೂ ಕೂಡ ಮುಂದುವರೆದಿತ್ತು. ಮನೆಗೊಂದು ವಿಸ್ಕರ್ ತೊಗೋಬೇಕಿತ್ತು, ಹಾಗಾಗಿ ಅದನ್ನು ತೊಗೊಂಡ್ವಿ. ಪ್ರತಿ ವರ್ಷವೂ ಜಾತ್ರೆಯಲ್ಲಿ ಇದು ಒಂದಿರುತ್ತೆ. ಅಂದರೆ ವುಡ್ ಮೇಲೆ, ರೈಸ್ ಮೇಲೆ ಮತ್ತು ಗ್ಲಾಸ್ ಮೇಲೆಲ್ಲ ನಮ್ಮ ಹೆಸರನ್ನ ಬರ್ಕೊಡ್ತಾರೆ, ಸ್ವಲ್ಪ ಡಿಸೈನ್ ಎಲ್ಲ ಮಾಡಿಕೊಟ್ಟು. ಆ ಥರ ಬೇಕಾದರೂ ಹಾಕಿಸ್ಬೋದಿತ್ತು. ಆದರೆ ನಾನು ಎಷ್ಟೊಂದು ಸರಿ ಮಾಡಿಸಿದ್ದೀನಿ, ಎಷ್ಟೊಂದು ಸರಿ ಅಂದರೆ ಆಲ್ಮೋಸ್ಟ್ ಒಂದು ಟೂ ತ್ರೀ ಟೈಮ್ಸ್ ಆ ಥರ ಎಲ್ಲ ಹೆಸರು ಬರ್ಸಿದ್ದೀನಿ. ಹಾಗಾಗಿ ನನಗೇನು ಅದ್ರ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ, ಹಾಗಾಗಿ ಅದನ್ನು ತೊಗೊಳ್ಳಿಲ್ಲ. ಯಾವುದಾದ್ರೂ ವಸ್ತುಗಳನ್ನ ಕೊಂಡ್ಕೋಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಸರಿ ಏನಾದರೂ ಹೊಸ ಫುಡ್ಗಳನ್ನ ಟ್ರೈ ಮಾಡಬೇಕು ಅನ್ನೋದ್ರ ಮೇಲೆ ಆಸಕ್ತಿ ಜಾಸ್ತಿ ಇತ್ತು. ಹಾಗಾಗಿ ಏನಾದರೂ ತಿನ್ನೋಣ ಅಂತ ಅಂದ್ಕೊಂಡು ಹೋಗಿದ್ವಿ. ಯಾಕಂದರೆ ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲ, ಡೈರೆಕ್ಟಾಗಿ ಕಡಲೆಕಾಯಿ ಪರಿಷೆಗೆ ಬಂದ್ಬಿಟ್ಟಿದ್ವಿ. ತುಂಬ ಹೊಟ್ಟೆ ಬೇರೆ ಹಸಿವಾಗ್ತಿತ್ತಲ್ವ, ಅದಕ್ಕೋಸ್ಕರ ಅಲ್ಲೇ ಏನಾದರೂ ತಿನ್ನೋಣ ಅಂತ ನೋಡ್ತಾ ಇದ್ವಿ. ಜೊತೆಗೆ ಏನಾದರೂ ಹೊಸದಾಗಿರುವಂಥದ್ದನ್ನು ತಿನ್ನಬೇಕು ಅಂತ ಆಸೆ ಇತ್ತು. ಇಲ್ಲಿ ಆಟ ಆಡ್ತಾ ಇದ್ದೀನಲ್ಲ, ಅದು ಕೂಡ ನಂಗೆ ಜಾಸ್ತಿ ಇಷ್ಟ ಆಗಿಬಿಟ್ಟಿತ್ತು. ನಮ್ಮಮ್ಮ ಕೊಡಿಸ್ಲಿಲ್ಲ, ಬಾ ನೀನು ಚಿಕ್ಕ ಹುಡುಗಿಲ್ಲ ಅಂತ ಅಂದ್ಬಿಟ್ಟು ವಾಪಸ್ ಕರ್ಕೊಂಬಂದರು. ಸಣ್ಣದೊಂದು ಟೆಡಿ ಬೇರ್ ಥರ ಇರುತ್ತೆ ಈ ಟಾಯ್, ಇದ್ರೊಳಗಡೆ ಲೈಟ್ ಬರುತ್ತೆ. ಆ್ಯಕ್ಚುಲಿ ವೀಡಿಯೋ ಮಾಡುವಾಗ ಕರೆಕ್ಟಾಗಿ ಲೈಟೇ ಬರಲಿಲ್ಲ ಇದರಲ್ಲಿ. ಟ್ರೈ ಮಾಡಿ ಮಾಡಿ ಸಾಕಾಗಿ ಕೊನೆಗೆ ಅದನ್ನು ಅಲ್ಲೇ ಇಟ್ಬಿಟ್ಟು ಬಂದುಬಿಟ್ಟೆ. ಇನ್ನೊಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಏನಪ್ಪ ಜಾತ್ರೆಯಲ್ಲಿ ಅಂತಂದರೆ ಆಟ ಆಡೋದಕ್ಕೆ ಅಂತಲೇ ಒಂದು ಸಪ್ರೇಟ್ ಸೆಕ್ಷನ್ ಇರುತ್ತೆ, ಸೂಪರ್ ಆಗಿರುತ್ತೆ. ಅಲ್ಲಿ ಒಳಗಡೆ ಹೋದರೆ ಆಚೆ ಬರೋದಕ್ಕೆ ಕಷ್ಟ, ಯಾಕಂದರೆ ಅಲ್ಲಿ ತುಂಬಾ ರಶ್ ಆಗೋಗ್ಬಿಟ್ಟಿರುತ್ತೆ. ಪ್ರತಿ ವರ್ಷ ನಾನು ಅಲ್ಲಿ ಹೋಗಿರೋದುಂಟು ಆ್ಯಂಡ್ ಆಟ ಆಡಿ ತುಂಬಾ ಟೈಮ್ ಆಗಿ ಬೇರೆ ಏನೋ ಜಾಸ್ತಿ ನೋಡೋಕ್ಕಾಗದೆ ಮನೆಗೆ ಬಂದಿರೋದುಂಟು. ಅದಕ್ಕೋಸ್ಕರ ಈ ಸರಿ ಅಲ್ಲಿ ಹೋಗೋದಕ್ಕೆ ಹೋಗಲಿಲ್ಲ, ದೂರದಿಂದನೇ ನೋಡಿದೆ. ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು, ಒಳ್ಳೆ ಒಳ್ಳೆ ಗೇಮ್ಸ್ಗಳನ್ನ ಇಟ್ಟಿದ್ರು. ನಾನು ಮುಂದೆ ಜಾತ್ರೆ ನೋಡೋಣ ಅಂತ ಹೋಗ್ತಾ ಇದ್ದೀನಿ ಇವಾಗ. ಸ್ಕ್ರಂಚಿಗಳನ್ನ ನೋಡ್ತಾ ಇದ್ರು ಅಮ್ಮ, ಬಟ್ ನಾವು ಅದನ್ನು ಅಷ್ಟೊಂದು ಯೂಸ್ ಮಾಡೋದಿಲ್ಲ. ಅದಕ್ಕೋಸ್ಕರ ಏನಕ್ಕೆ ಸ್ಕ್ರಂಚಿಗಳು ತಗೊಳ್ಳೋದು ಅಂತ ಅಂದ್ಬಿಟ್ಟು ಒಳ್ಳೆ ಒಳ್ಳೆ ಕ್ಲಿಪ್ಗಳನ್ನ ತೊಗೊಂಡ್ವಿ. ಯಾವ್ದು ತುಂಬ ಇಷ್ಟ ಆಯಿತು ಅಂಥದ್ದು ಒಂದು ಎರಡು ತೊಗೊಂಡ್ವಿ ಅಷ್ಟೇ, ಜಾಸ್ತಿ ತೊಗೊಳಕ್ಕೆ ಹೋಗಲಿಲ್ಲ. ಮುಂದೆ ಮಿಕ್ಸ್ಚರ್ ಮಾರ್ತಾ ಇದ್ರು, ಸಖತ್ತಾಗಿತ್ತು, ಅದನ್ನು ಕೂಡ ಟೇಸ್ಟ್ ಮಾಡಿದ್ವಿ. ಜಾಲರಿ ತಗೋಬೇಕು ಅಂತ ಹೇಳ್ತಾ ಇದ್ರು ನಮ್ಮಮ್ಮ.
ಆಂಟಿ, ಇನ್ನೂ ದೊಡ್ಡದ್ ಬೇಕು, ದೊಡ್ಡದಿಲ್ವಾ? ಇದು ಎಷ್ಟು? ಇದು ಐವತ್ತು. ಇದು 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 ಎಂಬತ್ತ?
ಜಾಲರಿ ಸ್ವಲ್ಪ ದೊಡ್ಡದು ಬೇಕಿತ್ತು, ಅವ್ರ ಹತ್ರ ಸಣ್ಣದಿತ್ತು. ಬಟ್ ವೀಡಿಯೋದಲ್ಲಿ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಿದೆ, ಬಟ್ ಅಷ್ಟೊಂದು ದೊಡ್ಡದಾಗಿ ಅದು ಇರಲಿಲ್ಲ. ಹಾಗಾಗಿ ಅದನ್ನು ಅಲ್ಲೇ ಇಟ್ಟು ಬಂದ್ವಿ. ಅದಾದಮೇಲೆ ಮುಂದೆ ನಮ್ಮಮ್ಮ ಕಡಲೆಕಾಯಿನ ಟೇಸ್ಟ್ ಮಾಡಿ ನೋಡ್ತಾ ಇದ್ರು. ಯಾಕಂದರೆ
ಪರವಾಗಿಲ್ಲ, ಹಂಗೆ ಕೊಡು, ಬೇಗ ಕೊಡು.
ಹುರಿದಿರೋ ಕಡಲೆಕಾಯಿನ ತೊಗೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ವಿ, ಯಾಕಂದರೆ ತುಂಬ ಸರಿ ನಾವು ಯಾವಾಗಲೂ ಹುರಿದಿರೋದನ್ನೇ ತೊಗೊಳ್ಳೋದು. ಈ ಸರಿ ಹಸಿ ಕಡಲೆಕಾಯಿನೂ ಕೂಡ ಒಂದು ಸರಿ ತೊಗೊಳ್ಳೋಣ, ಮನೆಗೆ ಹೋದಾಗ ಬೇಯಿಸಿದ್ರೆ ಚೆನ್ನಾಗಿರುತ್ತಲ್ವ ಅಂತ ಅಂದ್ಕೊಳ್ತಾ ಇದ್ವಿ. ಕಡಲೆಕಾಯಿನ ಬೇಯಿಸೋದು ಬಂದು ನಮ್ಮ ಮಮ್ಮಿ ಮೂಡ್ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರಿಗೆ ಇಷ್ಟ ಇದ್ದರೆ ಮಾಡ್ತಾರೆ, ಇಲ್ಲ ಅಂತಂದರೆ ಮಾಡೋಕ್ಕೆ ಹೋಗಲ್ಲ. ಅದಕ್ಕೋಸ್ಕರ ಜಾಸ್ತಿ ನಾವು ಹುರಿದಿರೋಂಥ ಕಡಲೆಕಾಯಿನ ತೊಗೊಳ್ಳೋದು. ಆ್ಯಂಡ್ ಮೋರ್ ಓವರ್ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಜಾಸ್ತಿ ಹುರಿದಿರೋ ಕಡಲೆಕಾಯಿನ ತೊಗೊಳ್ತೀವಿ.
ನಮ್ಮಮ್ಮ ಅಂತೂ ಒಂದಷ್ಟು ಅಂಗಡಿಗಳಲ್ಲಿ ಟೇಸ್ಟ್ ಮಾಡಿ ನೋಡ್ತಾರೆ, ಒಂದು ಎರಡು ತೊಗೊಂಡು ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೊತಾರೆ. ಯಾಕಂದರೆ ಅದು ನೋಡೋಕೆ ಎಷ್ಟು ಸ್ಟ್ರಾಂಗಾಗಿ ಕಾಣಿಸುತ್ತೋ ಅಥವಾ ಚೆನ್ನಾಗಿ ಕಾಣಿಸುತ್ತೋ ಮನೆಗೆ ತೊಗೊಂಬಂದಾಗ ಆ ಥರ ಇರಲ್ಲ ಕೆಲವೊಂದು ಸರಿ. ಅದಕ್ಕೋಸ್ಕರ ನಮ್ಮಮ್ಮ ಸ್ವಲ್ಪ ನೋಡಿ ಆಮೇಲೆ ತೊಗೊಳ್ತಾರೆ. ಹಾಗಾಗಿ ಅಲ್ಲೊಂದು ಇಲ್ಲೊಂದು ಅಂಗಡಿಗಳಲ್ಲಿ ಕಡಲೆಕಾಯಿನಂತೂ ಟೇಸ್ಟ್ ಮಾಡ್ತಾನೆ ಬರ್ತಾ ಇದ್ವಿ. ಇನ್ನೊಂದು ಏನಂತಂದರೆ ಈ ಕಡಲೆಕಾಯಿ ಪರಿಷೆಯಲ್ಲಿ ತುಂಬ ಫೇವ್ರೇಟ್ ಅಂತ ಅನ್ಸೋದು ಈ ಥರ ಕಲರ್ಫುಲ್ಲಾಗಿರುವಂಥ ಮೂರ್ತಿಗಳು ಸೂಪರಾಗಿರುತ್ತೆ, ಒಂದು ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ. ಪ್ರತಿ ವರ್ಷವೂ ಇದಿಷ್ಟನ್ನು ತೊಗೊಂಡೋಗ್ಬಿಡ್ಬೇಕು ಅನ್ನೋ ಅಷ್ಟು ಇಷ್ಟ ಇರುತ್ತೆ ನನಗೆ. ಬಟ್ ಆದರೆ ಒಂದೂ ತೊಗೊಳೋದಿಲ್ಲ, ಯಾಕಂದರೆ ನಮ್ಮ ಮನೇಲಿ ನಮ್ಮಮ್ಮ ಅದನ್ನು ತೊಗೊಳೋದಕ್ಕೆ ಅಲೋ ಮಾಡೋದಿಲ್ಲ, ಬೀಳಿಸ್ಬಿಟ್ಟು ಒಡೆದೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಅವ್ರಿಗೆ ಇಷ್ಟ ಆಗಲ್ಲ ಪರ್ಸ್ನಲಿ ಆ ಥರ ಒಡೆದೋಗೋದು ಗಿಡ್ದೋಗೋದೆಲ್ಲ ಒಂಚೂರು ಇಷ್ಟಪಡಲ್ಲ ಅವರು, ಅಂಥ ಐಟಮ್ಗಳನ್ನ ಜಾಸ್ತಿ ತೊಗೊಳೋದಿಲ್ಲ. ನಮ್ಮ ಮನೇಲಿ ಈ ಥರದ್ದೆಲ್ಲ ಸುಮಾರು ಐಟಮ್ಗಳಿತ್ತು ಫಸ್ಟು, ಒಂದಷ್ಟು ಒಡೆದೋಯ್ತು ಅದರಲ್ಲಿ ಇನ್ನೊಂದಷ್ಟನ್ನು ಶೋಕೇಶಲ್ಲಿ ಇಟ್ಬಿಡ್ತಾರೆ, ನಮ್ಮಮ್ಮ ತೆಗಿಯೋದಕ್ಕೆ ಬಿಡಲ್ಲ. ಹಾಗಾಗಿ ಅದು ಬೇಗ ಒಡೆದೋಗ್ಬಿಡುತ್ತಲ್ವ, ಹುಷಾರಾಗಿ ಅದನ್ನು ಹ್ಯಾಂಡಲ್ ಮಾಡೋದು ಕಷ್ಟ ಅಂತ ಅಂದ್ಬಿಟ್ಟು ಅಂತ ನಮ್ಮಮ್ಮ ತೊಗೊಳೋದೇ ಇಲ್ಲ. ಬಟ್ ನನಗೆ ತುಂಬ ಇಷ್ಟ ಅಂಥದ್ದೆಲ್ಲ ಹೊಸ ಹೊಸದು ಕಲೆಕ್ಷನ್ಗಳನ್ನ ಮನೆಗೆ ತರಬೇಕು ಅಂತ ಅಂದ್ಬಿಟ್ಟು ನಮ್ಮಮ್ಮಂಗೋಸ್ಕರ ತರಲ್ಲ ಅಷ್ಟೇ ನಾನು. ಪ್ರತಿ ವರ್ಷವೂ ಅಷ್ಟೇ ಜಾತ್ರೆಯಲ್ಲಿ ಇಂಥ ಒಂದು ವಸ್ತು ಸಿಗಲ್ಲ ಅಂತ ಹೇಳೋಕ್ಕೆ ಆಗಲ್ಲ, ಎಲ್ಲ ವಸ್ತುಗಳು ಇರುತ್ತೆ. ಈ ವರ್ಷವೂ ಅಷ್ಟೇ ಮನೆಗೆ ಬೇಕಾಗಿರೋಂಥ ಎಲ್ಲ ಐಟಮ್ಗಳು ಅಲ್ಲಿ ಸಿಗ್ತಾ ಇತ್ತು.
ಐಸ್ ಹಾಕ್ತೀರಾ?
ಎಲ್ಲ ಕಡೆನೂ ಕಡಲೆಕಾಯಿನ ಹುಡ್ಕಾಡ್ಕೊಂಬಂದು ಇಲ್ಲಿ ಚೆನ್ನಾಗಿದೆ ಕಡಲೆಕಾಯಿ ಅಂತ ಅಮ್ಮಂಗೆ ಅನ್ನಿಸ್ತು. ಹಾಗಾಗಿ ಇಲ್ಲಿ ಕಡಲೆಕಾಯಿ ತೊಗೊಳ್ತಾ ಇದ್ದೀವಿ.
ಅಣ್ಣ ಒಂಚೂರು ಜಾಗ.
ನೂರು ರೂಪಾಯಿ ಮೂರು, ನೂರು ರೂಪಾಯಿ ಮೂರು, ನೂರು ರೂಪಾಯಿ ಮೂರು. ಅಣ್ಣ ಶರಣ್ಯ. ನೂರು ರೂಪಾಯಿ ಮೂರು, ನೂರು ರೂಪಾಯಿ ಮೂರು, ನೂರು ರೂಪಾಯಿ ಮೂರು. ಅಣ್ಣ ಆಗಿದೆ, ಅಣ್ಣ ಆಗಿದೆ.
ಐಸ್ ಹಾಕತ್ತೆ.
ನೂರು ರೂಪಾಯಿ ಮೂರು, ನೂರು ರೂಪಾಯಿ ಮೂರು, ನೂರು ರೂಪಾಯಿ ಮೂರು.
ಯಾಕಮ್ಮ
ಐನೂರು ರೂಪಾಯಿ ಇಟ್ಕೊಂಡೆ
ಫೋನ್ ಪೇ ಮಾಡ್ಬಿಡ್ಲಾ?
ನೂರು ರೂಪಾಯಿ ಮೂರು, ನೂರು ರೂಪಾಯಿ ಮೂರು, ನೂರು ರೂಪಾಯಿ ಮೂರು.
ಲೀಟರ್ ಸರಿ ಏನಪ್ಪ? ಲೀಟರ್ ಲೀಟ್ರು ಹಾ
ಐತೆ ಬಿಡು,
ಎಲ್ಲಿದೆ? ಇದೆಯಲ್ಲಿ ಲೀಟ್ರು?
ಚೆಕ್ ಮಾಡು.
ಹಾ, ಅಲ್ಲಿ ಹಾಕಿ ನೋಡೋಣ ಲೀಟ್ರು.
ಅದೇ ಅಲ್ವಾ? ಹ್ಮ್ ಕೊಡು ಆಯ್ತು. ಹಾ
ಒಂದ್ ಲೀಟ್ರ್ ಮೂರ್ ಸೇರಿಗಿಂತ ಜಾಸ್ತಿ ಬರುತ್ತಾ? ಏನಪ್ಪ? ಅಲ್ಲ, ಇದಕ್ಕಿಂತ ಜಾಸ್ತಿ ಬರುತ್ತಾ? ಮೂರ್.
ಇಲ್ಲಿ ಕಡಲೆಕಾಯಿ ತೊಗೊಂಡ್ವಿ. ಒಂದೊಂದ್ಸರಿ ಏನಾಗುತ್ತೆ ಗೊತ್ತಾ, ಕಡಲೆಕಾಯಿ ತೊಗೊಂಡಾದ್ಮೇಲೆ ಮುಂದೆ ಹೋದಾಗ ಇನ್ನೆಲ್ಲೋ ಒಂದು ಕಡೆ ಕಡಲೆಕಾಯಿ ಚೆನ್ನಾಗಿರೋದು ಸಿಗುತ್ತೆ. ಹಾಗಾಗಿ ಇಲ್ಲಿ ಸ್ವಲ್ಪ ತೊಗೊಂಡ್ವಿ. ಮುಂದೆ ಹೋದಾಗ ಏನಾದರೂ ಚೆನ್ನಾಗಿರೋದು ಸಿಕ್ಕಿದ್ರೆ ಅಲ್ಲೊಂದು ಲೀಟ್ರ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ಮುಂದೆ ಬಂದ್ವಿ. ಜಾತ್ರೆಯಲ್ಲಿ ಮುಂದೆ ಹೋದಾಗ ಐಸ್ ಆ್ಯಪಲ್ ಸಿಕ್ತು. ನಾನು ಚಿಕ್ಕ ವಯಸ್ಸಲ್ಲಿ ತಿಂದಿದ್ದು, ಅದಾದಮೇಲೆ ನಾನು ತಿಂದೇ ಇರಲಿಲ್ಲ. ಬರೀ ಎಳ್ನೀರು ಕುಡ್ಕೊಂಡು ಬರ್ತಾಯಿದ್ವಿ. ಪಕ್ಕದ ಅಂಗಡಿಯಲ್ಲೇ ಇದನ್ನು ಮಾರ್ತಾರೆ, ಎಳ್ನೀರು ಮಾರ್ತಾರಲ್ಲ, ಅಲ್ಲೇ ಪಕ್ಕದ ಅಂಗಡಿಯಲ್ಲಿ ಮಾರ್ತಾರೆ ನಮ್ಮ ಮನೆ ಹತ್ರ. ಬಟ್ ನಾನು ತಗೊಳ್ತಾನೆ ಇರಲಿಲ್ಲ, ಯಾಕಂದರೆ ನಮ್ಮ ಮನೆಯವ್ರಿಗೆಲ್ಲ ಇದನ್ನು ಅಷ್ಟೊಂದು ತಿಂದು ಅಭ್ಯಾಸ ಇರಲಿಲ್ಲ. ಬಟ್ ನಮ್ಮ ಮಮ್ಮಿಗೆ ಈ ಸರಿ ಹೇಗಿರುತ್ತೆ ಮಮ್ಮಿ ನೋಡು ಟೇಸ್ಟ್ ನೀನು ಅಂತ ಅಂದ್ಬಿಟ್ಟು ಕೊಡಿಸ್ತಾ ಇದ್ದೀನಿ. ಐಸ್ ಆ್ಯಪಲ್ ತಿಂದೆ ನಾನಂತೂ ಸೂಪರಾಗಿತ್ತು ಅಂತ ನನಗೆ ಅನ್ನಿಸ್ತು. ಮಮ್ಮಿ ಕೇಳಿದೆ ಹೇಗಿತ್ತು ಅಂತ ಅಂದ್ಬಿಟ್ಟು, ಅವರು ಕೂಡ ಚೆನ್ನಾಗಿತ್ತು ಅಂತ ಹೇಳಿದ್ರು. ಬಟ್ ಎಷ್ಟು ಇಷ್ಟ ಆಯಿತು ಅವ್ರಿಗೆ ಇಲ್ಲ ಮತ್ತು ಅದೇನೋ ನನಗೆ ಅಷ್ಟೊಂದು ಗೊತ್ತಾಗಲಿಲ್ಲ, ಬಟ್ ಚೆನ್ನಾಗಿತ್ತು ಅಂತ ಹೇಳಿದ್ರು. ಅಮ್ಮ ಆಗಿ ಅಮ್ಮನೇ ಹೋಗಿ ಎಲ್ಲೂ ಏನೂ ತೊಗೊಂಡು ತಿನ್ನಲ್ಲ ಅವರು, ಹೊಸದೇನೋ ಟೇಸ್ಟ್ ಮಾಡೋದೇ ಇಲ್ಲ. ನಾನೇನಾದರೂ ಕೊಡಿಸಿದ್ರೆ ಮಾತ್ರ ಅದನ್ನು ತಿಂದು ನೋಡ್ತಾರೆ. ಹಾಗಾಗಿ ಈ ಸರಿ ನೋಡು ಮಮ್ಮಿ ಚೆನ್ನಾಗಿರುತ್ತೆ ಅಂತ ಕೊಡಿಸಿದ್ದೆ. ಎಷ್ಟು ಇಷ್ಟ ಆಯಿತು ಏನೋ ಅದಂತೂ ನನಗೆ ಗೊತ್ತಿಲ್ಲ, ಬಟ್ ಕೇಳಿದಾಗಂತೂ ಚೆನ್ನಾಗಿದೆ ಅಂತ ಹೇಳಿದ್ರು. ಸೀತಾಫಲ ಹಣ್ಣಂತೂ ಎಲ್ರಿಗೂ ಗೊತ್ತಿರುತ್ತೆ, ನಾವು ಅದನ್ನು ನೋಡೇ ಇರ್ತೀವಿ. ಬಟ್ ಈ ಸರಿ ಮಾರ್ಕೆಟಲ್ಲಿ ಎಷ್ಟೊಂದು ಹೊಸ ಹಣ್ಣುಗಳೆಲ್ಲ ಇಟ್ಟಿದ್ರು. ನಂಗೆ ಅನ್ನಿಸ್ತಿತ್ತು ಏನಿದು ಒಂದು ಹೆಸರುಗಳೇ ಗೊತ್ತಿಲ್ವಲ್ಲ ಹಣ್ಣಿಂದು ಅಂತ ಅನ್ನಿಸ್ತಾ ಇತ್ತು. ಬಟ್ ನೋಡೋಣ, ಯಾವಾಗಾದರೂ ಒಂದ್ಸರಿ ಟ್ರೈ ಮಾಡಿ ನೋಡಿದ್ರಾಯ್ತು ಹೇಗಿರುತ್ತೆ ಟೇಸ್ಟು ಅಂತ ನೋಡೋದಕ್ಕೆ ಅಂತ ಅಂದ್ಕೊಂಡು ಬಂದ್ವಿ. ಬಟ್ ಅಲ್ಲಿ ಯಾವುದೂ ತೊಗೊಳ್ಳಿಲ್ಲ ಹಣ್ಣುಗಳನ್ನೆಲ್ಲ. ಚಿಕ್ಕ ವಯಸ್ಸಲ್ಲಂತೂ ಈ ಥರ ಮೆಹಂದಿನ ಎಲ್ಲೇ ಸಿಕ್ಕಿದ್ರೂ ಹಾಕಿಸ್ಕೊಳ್ತಾ ಇದ್ವಿ. ಬಟ್ ಇವಾಗ ಇದ್ರ ಮೇಲೆ ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ಇಲ್ಲ, ಬೇರೆಯವ್ರಿಗೆ ಹಾಕೋದನ್ನು ನೋಡಿದ್ವಿ ಅಷ್ಟೇ. ಬಟ್ ಸುಮಾರು ಸಲ ಮೆಹಂದಿ ಎಲ್ಲ ಹಾಕಿರೋದ್ರಿಂದ ಅದ್ರ ಮೇಲೆ ಅಷ್ಟೊಂದೇನು ಇಂಟ್ರೆಸ್ಟ್ ಇಲ್ಲ ಇವಾಗ. ಬಟ್ ಸುಮಾರು ಜನ ಈ ಥರ ಮೆಹಂದಿನ ಹಾಕಿಸ್ಕೊಳ್ತಾ ಇದ್ರು. ನಾನು ಲಾಸ್ಟ್ ಟೈಮು ಮಂತ್ರಾಲಯಕ್ಕೆ ಹೋದಾಗ ಒಂದು ಸರಿ ಹಾಕಿಸ್ಕೊಂಡಿದ್ದೆ, ಹಾಗಾಗಿ ಬೇಡ ಅಂತ ಅನ್ನಿಸ್ತು, ಹಾಕಿಸ್ಕೊಳ್ಳಿಲ್ಲ ಈ ಸರಿ. ಆ್ಯಂಡ್ ಈ ಥರ ಗೇಮ್ಗಳಂತೂ ಚಿಕ್ಕ ವಯಸ್ಸಲ್ಲಿ ಸುಮಾರು ಸಲ ಆಡಿದ್ದೀನಿ. ಆಡಿದಾಗೆಲ್ಲ ಯಾವುದೂ ನಾನು ಗೆದ್ದಿಲ್ಲ, ಅದಕ್ಕೋಸ್ಕರ ಲಕ್ಕೇ ಇಲ್ಲ ಅಂತಂದರೆ ಅದೇ ಇನ್ನೇನು ಟ್ರೈ ಮಾಡೋದು ಅಂತ ಅಂದ್ಬಿಟ್ಟು ಬರೀ ಆಟ ಆಡೋದನ್ನು ನೋಡಿದೆ ಅಷ್ಟೇ, ಬಟ್ ಆಡೋಕ್ಕೆ ಹೋಗಲಿಲ್ಲ. ಈ ಥರ ಆಡೋಕ್ಕೆ ಹೋದಾಗೆಲ್ಲ ಸುಮಾರು ಜನ ದುಡ್ಡು ವೇಸ್ಟ್ ಮಾಡ್ಕೊಂಡು ಹೋಗೋದನ್ನೇ ನಾವು ನೋಡಿದ್ದೀವಿ. ಯಾಕಂದರೆ ಅಷ್ಟೊಂದು ಈಸಿಯಾಗಿ ಅದು ಯಾವುದು ಗೆಲ್ಲೋದಕ್ಕಾಗೋದೇ ಇಲ್ಲ ಅಂತ ಅನ್ಸುತ್ತೆ, ಅಥವಾ ಗೆಲ್ಲಬಾರ್ದು ಅಂದರೆ ಏನಾರು ಆ ಗೇಮ್ನ ಪ್ಲ್ಯಾನ್ ಮಾಡಿರ್ತಾರೋ ಏನೋ ಗೊತ್ತಿಲ್ಲ. ಬಟ್ ಸುಮಾರು ಜನ ನಾನು ಆಡುವಾಗ ನೋಡಿದ್ದೀನಿ, ಎಲ್ಲರೂ ಸೋತೋಗಿರೋದನ್ನೇ ಜಾಸ್ತಿ ನೋಡಿರೋದು. ಹಾಗಾಗಿ ಅದಕ್ಕೆ ಹೋಗಿ ಯಾಕೆ ದುಡ್ಡು ವೇಸ್ಟ್ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ಹೋಗಲಿಲ್ಲ. ಈ ಸರಿ ನೋಡಿದಾಗಲೂ ಹಾಗೆ ಆಯಿತು, ಯಾರೂ ಅಲ್ಲಿ ಗೆಲ್ಲಿಲ್ಲ ಆಟನ. ಒಂದೇ ಒಂದು ರೌಂಡ್ ಹಾಕೋದಕ್ಕೂ ಆಗಲ್ಲ ಜಾತ್ರೆಯಲ್ಲಿ, ಯಾಕಂದರೆ ಬರೀ ಒಂದು ರೌಂಡಲ್ಲಿ ಮುಗಿಯೋವಂಥದ್ದಲ್ಲ ಜಾತ್ರೆ. ಇವಾಗಿವಾಗ ತುಂಬ ಜನ ವ್ಯಾಪಾರಿಗಳು ಕಡಲೆಕಾಯಿ ಪರಿಷೆಗೆ ಬರೋದ್ರಿಂದ ಎಲ್ಲ ರೋಡಲ್ಲೂ ವ್ಯಾಪಾರ ಮಾಡ್ತಾ ಇರ್ತಾರೆ. ಯಾವ ರೋಡಿಗೆ ಹೋದರೂ ನೀವು ಜಾತ್ರೆ ನೋಡ್ತಾನೆ ಇರ್ಬೋದು. ಹಾಗಾಗಿ ಇದು ನೆವರ್ ಎಂಡಿಂಗ್ ಅಂತ ಅನ್ನಿಸ್ಬಿಡುತ್ತೆ. ನಾವು ಹೋಗಿ ಸುಮಾರು ಹೊತ್ತಾಗಿತ್ತಲ್ವ, ಇನ್ನೇನು ಲೇಟ್ ಆಗುತ್ತೆ ಮನೆಗೆ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ಇವಾಗ ವಾಪಸ್ ಹೋಗೋಣ ಅಂತ ಅಂದ್ಕೊಂಡು ವಾಪಸ್ ಬರ್ತಾ ಇದ್ದೀವಿ.
ಈ ಕಡೆ ರೋಡಿಂದ ಹೋಗಿ ಆ ಕಡೆ ರೋಡಿಂದ ಬರೋದ್ರೊಳಗೇ ನಾವು ಸುಸ್ತಾಗೋಗ್ಬಿಟ್ಟಿದ್ವಿ. ನಾವು ತೊಗೊಂಡು ಹೋಗಿದ್ದಂಥ ನೀರು ಕೂಡ ಖಾಲಿಯಾಗೋಗ್ಬಿಟ್ಟಿತ್ತು. ಹಾಗಾಗಿ ಒಂದು ಐಸ್ ಕ್ರೀಮ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಐಸ್ ಕ್ರೀಮ್ ತೊಗೊಂಡ್ವಿ. ಇದು ಬಂದು ಚಿಕ್ಕು ಫ್ಲೇವರ್ ಐಸ್ ಕ್ರೀಮ್ ಅಂತ, ತುಂಬಾ ಟೇಸ್ಟಿಯಾಗಿತ್ತು. ಇದು ಜಾತ್ರೆಯಲ್ಲಿ ಸಿಕ್ಕಿದ್ದಲ್ಲ, ಅಲ್ಲೇ ಒಂದು ಬಸವನಗುಡಿಯಲ್ಲಿ ಒಂದು ಐಸ್ ಕ್ರೀಮ್ ಪಾರ್ಲರ್ ಇದೆ, ಅಲ್ಲಿ ತೊಗೊಂಡೆ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಆ ಫ್ಲೇವರ್ ಅಂತೂ ನನಗೆ ಎಲ್ಲದಕ್ಕಿಂತ ಜಾಸ್ತಿ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದರೆ ಇನ್ನೊಂದು ಸರಿ ತೊಗೊಂಡು ತಿನ್ನಬೇಕು ಅನ್ನೋಷ್ಟು ಚೆನ್ನಾಗಿತ್ತು. ಈ ಗೇಮನ್ನು ಯಾರು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಒಬ್ಬರು ಗೆದ್ಬಿಟ್ಟು ಒಂದು ಪಾರ್ಲೇಜಿ ಬಿಸ್ಕೆಟ್ ಗೆದ್ದರು, ಅದೇ ಲಾಸ್ಟ್. ಆಮೇಲೆ ಇನ್ನು ಗೆಲ್ಲಕ್ಕಾಗಲಿಲ್ಲ. ಬಟ್ ಸ್ಟಿಲ್ ಅವ್ರು ಪಾರ್ಲೇಜಿ ಬಿಸ್ಕೆಟ್ ಗೆದ್ದಿದ್ದು ಅವ್ರಿಗೆ ಮಾತ್ರ ಅಲ್ಲ, ನನಗೂ ಅಷ್ಟೇ ಸಂತೋಷ ಆಯಿತು. ಆ ಗೇಮ್ಗಳಲ್ಲಿ ಯಾರು ಜಾಸ್ತಿ ಗೆದ್ದೋದನ್ನ ನಾನು ಅಷ್ಟಾಗಿ ನೋಡೇ ಇರಲಿಲ್ಲ. ಬಟ್ ಸ್ಟಿಲ್ ಈ ಸರಿ ಇವ್ರು ಯಾರಿಗೊಬ್ರಿಗೆ ಪಾರ್ಲೇಜಿ ಬಿಸ್ಕೆಟ್ ಸಿಕ್ತು, ನನಗೂ ಖುಷಿ ಆಯಿತು ಅವ್ರು ಗೆದ್ದಿದ್ದು ನೋಡಿಬಿಟ್ಟು. ಈ ಸರಿ ನಾವು ಅಂದ್ಕೊಂಡಿದ್ದು ಕಡಲೆಪುರಿ ಎಲ್ಲ ತಗೊಳ್ಳೋದು ಬೇಡವೇ ಬೇಡ, ಬೇರೆ ಏನಾದರೂ ಫುಡ್ ಐಟಮ್ಗಳನ್ನ ಟೇಸ್ಟ್ ಮಾಡೋಣ ಅಂತ. ಬಟ್ ಸ್ಟಿಲ್ ಬರೋವಾಗ ನಾವು ಮತ್ತೆ ಕಡಲೆಪುರಿ ತೊಗೊಂಡು ಬಂದ್ವಿ. ಕಡಲೆಕಾಯಿ ಪರಿಷೆ ಎಲ್ಲ ನೋಡಿ ಮನೆಗೆ ಹೋಗುವಂಥ ಟೈಮ್ ಬಂತು. ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ದಾರೀಲಿ ಬರ್ತಾ ಈ ಎಲ್ಲ ಡೆಕೋರೇಷನ್ಸ್ಗಳನ್ನ ನೋಡಿದ್ವಿ. ಈ ಡೆಕೋರೇಷನ್ಸ್ನ ನಾವು ಬರೋವಾಗಲೇ ನೋಡಿದ್ವಿ, ಆವಾಗಲೇ ಫೋಟೋ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಜಾತ್ರೆ ನೋಡೋದಕ್ಕೆ ತುಂಬ ಲೇಟಾಗಿ ಹೋಗ್ಬಿಡುತ್ತೆ ಅಂತ ಅಂದ್ಕೊಂಡು ಆವಾಗಲೇ ನಾವು ಫೋಟೋ ಎಲ್ಲ ತೊಗೊಂಡಿರಲಿಲ್ಲ. ಹಾಗಾಗಿ ಇವಾಗ ಒಂದಷ್ಟು ಫೋಟೋಸ್ಗಳನ್ನ ತೊಗೊಂಡು ಬಸ್ಸಿಗೆ ಲೇಟ್ ಆಗಿಬಿಡುತ್ತೆ, ಬೇಗ ಹೋಗೋಣ ಬಾ ಅಂತ ಅಂದ್ಕೊಂಡು ಬೇಗ ಬೇಗ ಹೋಗ್ತಾ ಇದ್ದೀವಿ. ಬಸ್ ಸ್ಟಾಪಿಗೆ ಹೋದಾಗ ಬಸ್ ಬರೋಕ್ಕೆ ಎಷ್ಟೊತ್ತಾಗುತ್ತೋ ಅಂತೆಲ್ಲ ಅಂದ್ಕೊಂಡಿದ್ವಿ. ಬಟ್ ತುಂಬ ಟೈಮ್ ಏನೂ ತೊಗೊಂಡಿರಲಿಲ್ಲ. ನಾವು ಹೋಗಿ ಒಂದು ಸ್ವಲ್ಪ ಹೊತ್ತಾಯಿತು, ಬಸ್ ಬಂತು. ಬಸ್ ಹತ್ಕೊಂಡು ಮನೆಗೆ ಬಂದ್ವಿ.